Quick bits with Ningaraj Singadi. Sir, ನಿಮ್ಮ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್?
ನನ್ನ ಸ್ಟ್ರೆಂತು ನನ್ನ ಬರವಣಿಗೆ ರೀ, ವೀಕ್ನೆಸ್ಸು ನನ್ನ ಕೋಪ.
ನಿಮ್ಮೂರು ಅಂದಾಕ್ಷಣ ನಿಮಗೆ ನೆನಪಾಗೋದು?
ನಮ್ಮ ಜಮಖಂಡಿಯ ಅರಮನೆ ನಮಗೆ ಕಲಿಸಿದಂಥ ಒಂದು ಯೂನಿವರ್ಸಿಟಿ ಅದು.
ನಿಮ್ಮ ಶಾರ್ಟ್ ಫಿಲಮ್ಗಳಿಗೆ ಇಂಪ್ರೆಸ್ ಆಗಿ ಹುಡುಗಿರು ಪ್ರಪೋಸ್ ಮಾಡಿದ್ಯಾ?
ಹಾಂ, ಮಾಡಿರ್ತಾರೆ ಯಾರು ಯಾರು
ಮಾಡಿರ್ತಾರೆ. ನೀವು ಕಾಮೆಂಟ್ಸ್ ನೋಡಲ್ಲ, ಗೊತ್ತಾಗಲ್ಲ.
ಕಮೆಂಟ್ಸ್ ಮೆಸೇಜಸ್ ಕೆಲವೊಂದಿಷ್ಟು ನೋಡಿನೂ ಸುಮ್ಮ ಇರ್ತೀನಿ ರೀ, ನಾನು ಮಾತಾಡಂಗಿಲ್ಲ.
ಏನೇನೋ ನೆನಪು ಮಾಡಿಕೊಂಡು ಒಬ್ಬೊಬ್ಬರೇ ನಗ್ತಾ ಇರ್ತೀರಾ?
ಭಾಳ ಸಲ ಮಾಡ್ತಿರ್ತೀನಿ ರೀ. ಇದು ಎಲ್ಲ ಕಲಾವಿದರು ಮಾಡ್ತಾರೆ.
Okay
ಅದು ಏನೇನೋ ನೆನಪಿಸ್ಕೊಂಡು ನಗುವಂಥ ಹುಚ್ಚರಿರ್ತಾರೆ ಗೊತ್ತರೆ, ಹುಚ್ಚರೇ ಕಲಾವಿದ್ರ ಆಗಕ್ಕೆ ಸಾಧ್ಯ.
sir, favourite film directors?
ನನಗೆ ಭಾಳ ಇಷ್ಟ ಡೈರೆಕ್ಟರ್ ಅಂದ್ರೆ ಕನ್ನಡದೊಳಗೆ ಪುಟ್ಟಣ್ಣ ಕಣಗಾಲ್ ಅವರು. ಭಾಳ ಇಷ್ಟ. ಇಂಥವು ಕತೆಗಳು ಮಾಡ್ಬೋದಾ ಅಂತ ಅಂದ್ಕೊಂಡಿದ್ದನ್ನು ಮೀರಿ ಕತೆಗಳು ಮಾಡಿದವರು ಅವರು. ಅದಾದಮೇಲೆ ಹುಣಸೂರು ಕೃಷ್ಣಮೂರ್ತಿ ಅವರು. ನನಗೆ ಆ ಪೌರಾಣಿಕ ಕತೆಗಳು ಭಾಳ ಇಷ್ಟ. ಇವತ್ತಿಗೂ ನಾನು ಅಂಥವ್ರು ನೋಡಿ ನನಗೆ ರೋಮಾಂಚನ ಆಗ್ತಿರ್ತಾವೆ. ಅದಾದಮೇಲೆ ಇವತ್ತಿಗೆ ಪ್ರಶಾಂತ್ ನೀಲ್ ಅವರು ಅದ್ಭುತವಾಗಿ ಮಾಡ್ತಾರೆ. ನಮ್ಮ ಉಪೇಂದ್ರ ಅವರಂತೂ ಅಲ್ಟಿಮೇಟ್. ಒನ್ ಟೈಮಿಗೆ ಹಿಂಗೂ ಸಿನಿಮಾ ಮಾಡ್ಬೋದಾ ಅಂತ ತೋರಿಸ್ಕೊಟ್ಟವರು. ಹಂಗೆ ಹೋಗ್ತೈತೆ ರೀ ಸಿನಿಮಾಗಳು.
ಸಾಕಷ್ಟು ಜನ ಇರ್ತಾರೆ.
ಹಾಂ,
ಓಕೆ ಸರ್, ವರಕವಿ ಬೇಂದ್ರೆ ಅಜ್ಜನ ಒಂದು ಕವನ ಹೇಳಿ.
ಬೇಂದ್ರೆ ಅಜ್ಜಾರ್ದೊಂದು ಭಾಳ ಅದ್ಭುತವಾದಂಥ ನನಗೆ ಭಾಳ ಇಷ್ಟವಾದಂಥ ಮಾತು ಏನಪ್ಪ ಅಂತಂದ್ರೆ, ಎಲ್ಲರಿಗೂ ನಾನು ಅದನ್ನು ನಾನು ಸಿನಿಮಾನೂ ಮಾಡಿದೆ ಅಂತ ಹೇಳಿದ್ದೀರ ಅದನ್ನು. ನಾ ಬಡವದನ್ನ ಅಂತೇಳಿ ನನಗೆ ಭಾಳ ಗರ್ವ ಐತಿ. ಯಾಕಂದ್ರೆ ಈ ಜನರು ಶ್ರೀಮಂತಿಕೆಯನ್ನು ಕಸ್ಕೋಬೋದು, ಆದರೆ ನಾನು ಬಡತನ ಕಸ್ಕೊಳ್ಳೋ ಧೈರ್ಯ ಯಾರಿಗೂ ಇಲ್ಲ ಅಂತೇಳಿ ಈ ಒಂದು ಮಾತೈತೆ ಗೊತ್ತಿರ, ನನಗೆ ಭಾಳ ಅಂದ್ರೆ ಭಾಳ ಇನ್ಸ್ಪೈರ್ ಮಾಡ್ತೈತಿ.
ಕನ್ನಡ ಚಿತ್ರರಂಗದ ಫೇವ್ರೆಟ್ ಆ್ಯಕ್ಟರ್ ಹಾಗೂ ಆ್ಯಕ್ಟ್ರೆಸ್?
ನನಗೆ ಭಾಳ ಇಷ್ಟ ಅಂತಂದ್ರೆ ಡಾಕ್ಟರ್ ರಾಜ್ಕುಮಾರ್ ನನಗೆ ಆಲ್ ಟೈಮ್ ಫೇವ್ರೇಟ್.
ಹ್ಞೂ ಹ್ಞೂ
ಅವ್ರು ಮಾಡಿದ ಕ್ಯಾರೆಕ್ಟರ್ಗಳು ಅದೊಂದು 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 ಯೂನಿವರ್ಸಿಟಿ.
ಕರೆಕ್ಟ್.
ಇನ್ನು ಆ್ಯಕ್ಟ್ರೆಸ್ ನನಗೆ ಭಾಳ ಇಷ್ಟ ಆಗ್ತಿದ್ದಿದ್ದು ಲಕ್ಷ್ಮೀ ಮೇಡಮ್.
ಹ್ಞೂ
ಅವರು ಆ ಟೈಮಿಗೆ ಇನ್ನೂ ಭಾಳ ಸಣ್ಣವರಿದ್ರು ಕ್ರಶ್ ಇರೋರ ಮೇಲೆ. ಅವೆಲ್ಲ ಹಳೆ ಸಿನಿಮಾಗಳು ನೋಡಿ.
<laughs> ಓಕೆ.
ಈಗ ಹೊಸದಾಗಿ ಅಂದ್ರೆ ಭಾಳ ಜನ ಮಾಡತ್ತಾರ, ಭಾಳ ಅದ್ಭುತವಾಗಿ ಮಾಡತ್ತಾರ. ನನಗೆ ರಾಧಿಕಾ ಪಂಡಿತ್ ಅವ್ರು ಇಷ್ಟ ಆಗ್ತಾರೆ.
ವಾ,
ಯಶ್ ಅವ್ರ ಪೇರ್ ನನಗೆ ಭಾಳ ಇಷ್ಟ ಆಗುತ್ತೆ.
ಅವ್ರ ಜೋಡಿ ಇಷ್ಟ ಆಗುತ್ತೆ. ಓಕೆ.
ಸುದೀಪ್ ಅವ್ರದ್ದು ಆ್ಯಕ್ಟಿಂಗ್ ಇಷ್ಟ ಆಗುತ್ತೆ.
ವರನಟ ಡಾಕ್ಟರ್ ರಾಜ್ಕುಮಾರ್ ನಟನೆಯ ನಿಮ್ಮ ನೆಚ್ಚಿನ 3 ಸಿನಿಮಾಗಳು?
ಭಾಳ ಕೆಟ್ಟ ಫೇವ್ರೇಟ್ ಅಂದ್ರೆ ಭಾಗ್ಯವಂತರು ಸಿನಿಮಾ, ಪರ್ಟಿಕ್ಯುಲರ್ಲಿ ಕ್ಲೈಮ್ಯಾಕ್ಸ್ ಸಲುವಾಗಿ ರೀ.
ವಾ. ಹ್ಞೂ
ಆ ಹಾಡಂತೂ ಎಷ್ಟು ಸಲ ಹಾಡಿಬಿಟ್ಟಿನ ಇದಿಲ್ಲ.
ಹ್ಞೂ
ಅದಾದಮೇಲೆ ಬಬ್ರುವಾನ ನನಗೆ ಭಾಳ ಇಷ್ಟ ಅವ್ರದ್ದು.
ವಾ.
ಅದಾದಮೇಲೆ ನಾನು ಹೈಯೆಸ್ಟ್ ನೋಡಿದ್ದು, ಭಾಳಷ್ಟು ಜನ ನೋಡದೇ ಇರುವಂಥ ಸಿನಿಮಾ ನಾನು ನೋಡ್ತಿರ್ತೀನಿ, ನನಗೆ ಸತ್ಯ ಹರಿಶ್ಚಂದ್ರ.
ಹ್ಞೂ ಓಕೆ.
ಸತ್ಯ ಹರಿಶ್ಚಂದ್ರದೊಳಗಿಂದ ಅದೊಂದು ಸಿನಿಮಾನೇ ಒಂಥರ ಅದ್ಭುತ ಅನ್ಸುತ್ತೆ ರೀ ನನಗೆ. ಎಷ್ಟೋ ಸಲ ನೋಡಿ ನೋಡಿ ಕಣ್ಣಾಗ ನೀರು ಹಾಕೀನಿ ಆ ಸಿನಿಮಾಗಳು.
ಹ್ಞೂ ಓಕೆ.
ಹಿಂಗೆ ನಮಗೆ ಯಾವಾಗ ಬರ್ಯಾಕಾಗ್ತೈತಿ, ಈ ರೈಟಿಂಗ್ ಯಾವಾಗ ಬರ್ತೈತೆ ನಮ್ಗೆ, ನಾವೇನು ಬರ್ಯಾಕತ್ತೀವಿ ಇವತ್ತಿಗೆ, ಅದು ನನಗೆ ಅವು ಮೂರು ಭಾಳ ಇಷ್ಟ ರೀ.
ಹ್ಞೂ
ಏನೋ ಭಾಳ ಸಿನಿಮಾಗಳದು ಹಂಗೆ ಲೆಕ್ಕ ಹಿಡಿದ್ರೆ ಇವತ್ತಿನ ದಿನದ ಲೆಕ್ಕ ಹಿಡಿದ್ವಿ ಅಂದ್ರೆ ಅದು ಭಾಗ್ಯವಂತರು.
ಹ್ಞೂ
ಪೌರಾಣಿಕ ಸಿನಿಮಾ ಅಂತಂದರೆ ಬಬ್ರುವಾಹನ ಮತ್ತು ಸತ್ಯ ಹರಿಶ್ಚಂದ್ರ.
ಬಬ್ರುವಾಹನ, ಸತ್ಯ ಹರಿಶ್ಚಂದ್ರ.
ಹ್ಞೂ
ಓಕೆ. ಲೈಫ್ ಬಗ್ಗೆ ನಿಮ್ಮ ಪರ್ಸೆಪ್ಷನ್?
ಲೈಫ್ ನಮ್ಗೆ ಸಿಕ್ಕಂಥ ಭಾಳ ದೊಡ್ಡ ಗಿಫ್ಟ್.
ಹ್ಞೂ
ಅದನ್ನೇನು ಮಾಡ್ಕೊಳತ್ತೀವಿ ನಾವು, ಅವ್ರ ಇವ್ರನ್ನ ನೋಡ್ಕೊಂಡು ಇವ್ರ ಗತಿ ಇಲ್ಲ ಅಂತೇಳಿ ಭಾಳ ಬೇಜಾರು ಮಾಡ್ಕೊಳತ್ತೀವಿ. ಅದನ್ನು ಬಿಟ್ಟು ನಾವು ನಮ್ಗತಿ ಇದ್ದಿದ್ದನ್ನು ಖುಷಿ ಪಟ್ಟಿವಿ ಅಂದ್ರೆ ನಮ್ಮ ಭಾಳ ಮಂದಿ ಹೇಳ್ತಾರಂತ್ರಿ, ನಮಗೆ ಸಿಕ್ಕಂಥ ಲೈಫ್ ಎಷ್ಟೋ ಜನರ ಕನಸು, ಆ ಕನಸು ನಮಗೆ ಸಿಕ್ಕೈತಿ, ನಮ್ಮ ಕನಸು ಬೇರೆ ಐತಿ.
ಹ್ಞೂ
ಅದೇನಂತಾರೆ, ಇರುವುದೆಲ್ಲವ ಬಿಟ್ಟು ಇರೋದರೆಡೆಗೆ ತುಳಿಯೋದು ಜೀವನ ಅಂತೇಳಿ ನಮ್ಮಂತೆ ಏನೈತೆ ಅಂದ್ಬಿಟ್ಟು ನಾವು ಬೇರೆದನ್ನೇ ಇಷ್ಟಪಡತ್ತೀವಿ.
ಅದನ್ನು ಮಾತ್ರ DVG ಅವ್ರು ಸೇರಿಸಿ ಹೇಳ್ಬೇಕಂದ್ರೆ, ಇರುವ ಭಾಗ್ಯವನ್ನು ನೆನೆದು ಬಾರನೆಂಬುದನ್ನು ಬಿಡು, ಹರ್ಷಕ್ಕಿದೆ ದಾರಿ. ಇದನ್ನು ನೆನಪಿಸ್ಕೊಳ್ಳೋದು, ಯಾವ್ದು ಬರಾಕತ್ತಿಲ್ಲ ಅದನ್ನು ಬಿಡೋದು, ಇದರಿಂದ ಖುಷಿ ಪಡೋದು.